ಮಿಂಚು ಎಂಬ ಹುಡುಗನಿಗೆ ಬರೆಯೋದು ಅಂದರೆ ತುಂಬಾ ಇಷ್ಟ. ಒಂದು ದಿನ ಅವನ ಹಳೆಯ ಪುಸ್ತಕಗಳ ಅಂಗಡಿಯಲ್ಲಿ ಒಂದು ಚಿನ್ನದ ಬಣ್ಣದ ಪೆನ್ನನ್ನು ತೆಗೆದುಕೊಂಡನು. ಅಂಗಡಿಯ ಅಜ್ಜ ಅವನಿಗೆ ಹೇಳಿದರು, ಇದು ಮ್ಯಾಜಿಕ್ ಪೆನ್ನು ಅಂತ. ನೀನು ಏನೇ ಬರೆದ್ರೂ ಅದು ನಿಜ ಆಗುತ್ತೆ ಅಂತ ಹೇಳಿದ್ರು. ಮಿಂಚು ಮನೆಗೆ ಹೋಗಿ ಪೆನ್ನಿಂದ ಒಂದು ದೊಡ್ಡ ಕೇಕ್ ಚಿತ್ರ ಬಿಡಿಸಿದನು. ಆಹಾ, ಆ ಕೇಕು ಒಂದು ಕ್ಷಣದಲ್ಲಿ ನಿಜವಾಗಿಯೇ ಅವನ ಮುಂದೆ ಕೇಕು ಬಂದುಬಿಡ್ತು. ಅವನಿಗೆ ತುಂಬ ಸಂತೋಷವಾಯಿತು. ಆ ಕೇಕ್ ಮೇಲೆ ಅವನಿಗೆ ಇಷ್ಟವಾದ ಸ್ಟ್ರಾಬೆರಿ, ಚಾಕ್ಲೇಟು ಇದೆಲ್ಲ ಇರೋದ್ರಿಂದ ಅವ್ನಿಗೆ ತುಂಬಾ ಖುಷಿಯಾಯಿತು. ಈ ಕೇಕನ್ನು ಎಲ್ಲರಿಗೂ ಹಂಚೋಣ, ಆ ನಂತರ ನಾನು ತಿಂತೀನಿ ಅಂತ ಮನಸ್ಸಲ್ಲಿ ಅಂದುಕೊಂಡ. ಅವನಿಗೆ ತುಂಬಾ ಖುಷಿಯಾಯಿತು. ಈ ರೀತಿ ಇನ್ನೂ ಏನೆಲ್ಲ ಬರಿಬೋದಲ್ಲ, ನಮ್ಮ ಫ್ರೆಂಡ್ಸಿಗೆ ಏನು ತಿಂಡಿ ಇಷ್ಟ ಅದನ್ನೆಲ್ಲ ಬರೆದು ಕೊಡೋಣ ಎಂದು ಯೋಚಿಸಿದನು. ನಾನೇನು ಬೇಕಾದರೂ ಬರೆಯಬಹುದಾ ಎಂದು ಹೆಚ್ಚು ಪರೀಕ್ಷಿಸಲು ಅವನು ಹತ್ತಿರದ ಕಾಡಿನಲ್ಲಿ ಜೀಬ್ರಾ ಓಡಾಡುತ್ತಾ ಇರಬೇಕು ಎಂದು ಬರೆದನು. ಕೆಲವೇ ಕ್ಷಣಗಳಲ್ಲೇ ಆ ಮನೆಯ ಹೊರಗಡೆ ಒಂದು ಮುದ್ದಾದ ಜೀಬ್ರಾ ನಿಂತಿತ್ತು. ಅದನ್ನು ನೋಡಿ ತುಂಬ ಖುಷಿಯಾಯಿತು ಅವನಿಗೆ. ತುಂಬ ಮುದ್ದಾಗಿತ್ತು ಜೀಬ್ರಾ. ಅದನ್ನು ಕಾಡಿನಲ್ಲಿ ಬಿಟ್ಟು ಬಂದ. ಮಿಂಚು ತುಂಬ ಖುಷಿಯಿಂದ ಏನೇನೋ ಬರೆಯಲು ಶುರು ಮಾಡಿದ. ಆದರೆ ಅವನು ಕೋಪದಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಬೇಟಾಳು ಬರಲಿ ಎಂದು ಬರೆದ. ಮಿಂಚು ತಕ್ಷಣ ಜಾಣ್ಮೆಯಿಂದ ಬೇಟಾಳು ಪುಟ್ಟ ಹಕ್ಕಿಯಾಗಿ ಚೇಂಜ್ ಆಗಲಿ ಎಂದು ಬರೆದನು. ಅದೇ ಕ್ಷಣದಲ್ಲಿ ಬೇಟಾಳು ಚಿಕ್ಕ ಹಕ್ಕಿಯಾಗಿ ಮಾರ್ಪಾಡಾದನು. ತಕ್ಷಣ ಅದು ಹಾರಿ ಗಗನಕ್ಕೆ ಹಾರಿ ಹೋಯಿತು. ಆ ದಿನದಿಂದ ಮಿಂಚು ಮ್ಯಾಜಿಕ್ ಪೆನ್ನನ್ನು ಒಳ್ಳೆಯದಕ್ಕಾಗಿಯೇ ಬಳಸಿದನು. ಅವನು ಹಸಿರು ಪ್ರಪಂಚ, ಶಾಂತಿ, ಸಂತೋಷಗಳನ್ನೇ ಬರೆಯಲಾರಂಭಿಸಿದನು. ಒಂದು ದಿನ ಮಿಂಚುವಿನ ತಮ್ಮ ಗೋಪಿ ಮನೆಯ ಹತ್ರ ಓಡಾಡುತ್ತಿದ್ದ. ಮನೆಯ ಹತ್ರದಲ್ಲಿ ಇರುವ ಗದ್ದೆ ಹತ್ರ ಹೋಗಿದ್ದ. ಅಲ್ಲಿ ಓಡಾಡುತ್ತಿರುವಾಗ ಒಂದು ಪೆನ್ಸಿಲ್ಲು ಕಂಡಿತು. ಅದು ಸಾಮಾನ್ಯ ಪೆನ್ಸಿಲ್ ಅಲ್ಲ, ಅದು ಮಿನುಗುವ ಹೊಳಪು ಇತ್ತು. ಪೆನ್ಸಿಲ್ ತುಂಬಾನೇ ಹೊಳೆಯುತ್ತಿತ್ತು. ಕುತೂಹಲದಿಂದ ಅವನು ಅದನ್ನು ತೆಗೆದುಕೊಂಡು ಮನೆಗೆ ಓಡಿದನು. ತುಂಬಾನೇ ಖುಷಿಯಾಯಿತು ಅವನಿಗೆ. ಅವನು ಪೆನ್ಸಿಲ್ನಲ್ಲಿ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದನು. ಅದರಲ್ಲಿ ಒಂದು ಅಚ್ಚರಿಯೂ ಇತ್ತು. ಜಾದೂ ಕಾಣಿಸಿಕೊಂಡಿತು. ಅವನು ಚಿತ್ರ ಬಿಡಿಸಿದ ಕೂಡಲೇ ಆ ಚಿತ್ರಗಳು ಜೀವಂತವಾಗತೊಡಗಿದವು. ಅವನು ಬಾತುಕೋಳಿ ಬಿಡಿಸಿದರೆ ಅದು ತಟತಟನೆ ಓಡತೊಡಗಿತು. ಮೀನನ್ನು ಬಿಡಿಸಿದರೆ ಅದು ನೀರಿನಲ್ಲಿ ಹಾರಾಡಿತು. ಆ ಸಂತೋಷದಲ್ಲಿ ಗೋಪಿ ತನ್ನ ಹಳ್ಳಿಯ ಮಕ್ಕಳಿಗೆ ಸಹ ಈ ಮ್ಯಾಜಿಕ್ ಪೆನ್ಸಿಲನ್ನು ತೋರಿಸಲು ತೀರ್ಮಾನಿಸಿದ. ಸ್ನೇಹಿತರು ಒಟ್ಟಾಗಿ ಚಿತ್ರ ಬಿಡಿಸುತ್ತಾ ಬದುಕು ಸಾಗಿಸಿದರು. ಆ ಜಾದೂ ಪೆನ್ಸಿಲ್ ದಯಾಳು ಹೃದಯಕ್ಕೆ ಮಾತ್ರ ಸೇವೆ ಮಾಡುತ್ತದೆ. ಒಳ್ಳೆಯ ಮನಸ್ಸು ಇದ್ದರೆ ಮಾತ್ರ ಜಾದೂ ನಮ್ಮ ಬದುಕನ್ನು ಸುಂದರವಾಗಿಸುತ್ತದೆ.
ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚು ಹೆಚ್ಚು ಕತೆಗಳು ನಿಮ್ಮ ಮೊಬೈಲಿಗೆ ಫ್ರೀಯಾಗಿ ಬಂದು ತಲುಪುತ್ತೆ. ಈ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.